ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್.
ಮುಖ್ಯಮಂತ್ರಿ, ಕೇಂದ್ರ ಸರ್ಕಾರದ ಉಕ್ಕು ಹಾಗೂ ಬೃಹತ್ ಮಧ್ಯಮ ಕೈಗಾರಿಕಾ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಬಗ್ಗೆ ಕೀಳು ಮಟ್ಟದ ಭಾಷೆಯಲ್ಲಿ ಬಾಯಿಗೆ ಬಂದ ಹಾಗೆ ಅವಾಚ್ಯ ಶಬ್ದಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಬೈದು ಅವಮಾನ ಮಾಡಿರುವ ಮಹಿಳೆಯ ಬಗ್ಗೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳುವಂತೆ ತಾಲೂಕು
ಜಾನಕಿ ಮೇಡಮ್ ಮಾತಾಡಿ ಹೇಳ್ಕೊಳ್ಳಿ.
ಅದೇ ನಮ್ಮ ಸನ್ಮಾನ್ಯ ಕುಮಾರಸ್ವಾಮಿ ಅವರ ಮಾಜಿ ಮುಖ್ಯಮಂತ್ರಿಗಳು ಮತ್ತು ದೇಶದ ಕೈಗಾರಿಕಾ ಮಂತ್ರಿಗಳಂತ ಅವ್ರ ಮೇಲೆ ಈ ಮಂಗಳ ಎಂಬ ಹುಡುಗಿ ಉಭಯ ಎಲ್ಲ ತಲುವೆ ಇವತ್ತು ಎಲ್ಲ ನಮ್ಮ ವ್ಯಾಟ್ಸಪ್ಪಲ್ಲಿ ಮತ್ತು ಎಲ್ಲ ಹರಿದಾಡ್ತಾ ಇದೆ.
ಜೆಡಿಎಸ್ ಘಟಕದ ಅಧ್ಯಕ್ಷರು ಹಾಗೂ ಜೆಡಿಎಸ್ ಕಾನೂನು ಘಟಕದ ಅಧ್ಯಕ್ಷರು ಹಾಗೂ ವಕೀಲರಾದ ವಿ ಎಸ್ ಧನಂಜಯಕುಮಾರ್ ಅವರು ಪಟ್ಟಣದ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆನಂದೇಗೌಡ ಅವರಿಗೆ ಮನವಿ ಪತ್ರ ನೀಡಿದರು.
ಅದ್ರ ಬಗ್ಗೆ ಸೂಕ್ತವಾದ ಬಿಗಿಯಾದ ಕ್ರಮವನ್ನು ಇಲಾಖೆ ಕೈಗೊಳ್ಳಬೇಕು. ಅಂಥವ್ರಿಗೆ ಬುದ್ಧಿ ಕಲಿಸಬೇಕಾಗಿದೆ ಇವತ್ತು ದೇಶದಲ್ಲಿ. ಅದನ್ನು ಕಾನೂನು ಕ್ರಮ ಕೈಗೊಂಡು ಆಮೇಲೆ FIR ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಪಕ್ಷದ ವತಿಯಿಂದ ಎಲ್ಲ ಮುಖಂಡರ ಪರವಾಗಿ ನಾವು ಈ ಭಿನ್ನಪತ್ರವನ್ನು ಕೊಡ್ತಾ ಇದ್ದೀವಿ.
ಹಾಲಿ ಮಿನಿಸ್ಟರ್ ಥರನೇ ಆ್ಯಕ್ಚುಲಿ ಈಗ ಏನಂದರೆ ಅವರು ನಾಳೆ ಇನ್ನೊಬ್ಬ ಈಗ ಬೇರೆ CM ಹೇಳ್ಬೋದು, ಬೇರೆ
ಹೌದು,
ಸಚಿವರಿಗೆ ಹೇಳ್ಬೋದು. ಹಂಗೆ ಇದು ದೊಡ್ಡ ತಪ್ಪು ಅಂತ ಅಂದ್ಕೊಂಡು ಇದನ್ನ ದಯವಿಟ್ಟು ಎಷ್ಟು ಬೇಗ ಅರೆಸ್ಟ್ ಮಾಡ್ತೀರಾ ಅಷ್ಟು ಒಳ್ಳೇದು. ಇದು ಅಭಿಮಾನಿ, ದರ್ಶನ ಅಭಿಮಾನಿ ಅಂತ ಹೇಳ್ಬೋದು. ದರ್ಶನ ಅಭಿಮಾನಿ ಯಾರಿಲ್ಲ, ಎಲ್ಲ ದರ್ಶನ ಅಭಿಮಾನಿನೇ. ಹಂಗನ್ಬಿಟ್ಟು ಹಿಂಗೆ ರಾಜಕಾರಣಿಗಳಿಗೆ ಮಿನಿಸ್ಟರ್ ಅಂತಾನೆ ಒಬ್ಬ ಯಾರು ದೊಡ್ಡ ವ್ಯಕ್ತಿ ಚಿಕ್ಕ ಚಿಕ್ಕ ಮಾಡ್ದಾನೆ. ಅವ್ರ ಜೊತೆಗೆ ನಮ್ಮ ಅಪ್ಪಾಜಿ ಗೌಡ್ರ ದೇವೇಗೌಡರು ವಿಷಯ ಪ್ರಸ್ತಾವ ಮಾಡ್ಕೊಂಡಿದ್ದಾರೆ. ಇದು ತುಂಬ ದೊಡ್ಡ ತಪ್ಪು, ಮಾಜಿ ಪ್ರಧಾನಿ ಇದ್ದಾರೆ.
ಆಗಿದೆ ಆಗಿದೆ.
ಇದು ನೀಟಾಗಿ ತುಂಬ ಫಾಸ್ಟಾಗಿ ಇವರ ಏನು ಕ್ರಮ ತಗೊಳ್ಳೋದು ಒಳ್ಳೇದು ಅಂತ ಹೇಳ್ತಾ
ಕಾನೂನಾತ್ಮಕವಾಗಿ ಇದಕ್ಕೆ ಸೂಕ್ತ ಕ್ರಮ ಕೈಗೊಂಡು ಇನ್ಮೇಲೆ ಯಾರು ತಪ್ಪು ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ.
ಹ್ಞೂ
ಜಿಲ್ಲಾ SP ಅವ್ರ ಗಮನಕ್ಕೂ ತಂದು ನಾವು ಅವ್ರನ್ನೂ ಅಡ್ರೆಸ್ ಮಾಡೋದು ನಮಗೆ ಇದು ಮಾಡಿದ್ವಿ.
ಹ್ಞೂ ಸರ್.
ಇಲ್ಲ, ನೀವು ಮನೇಲಿ ಕೊಡೋರು ಮಟ್ಟಲ್ಲಿ ಕೊಡ್ಬೋದು.
ಕೊಡ್ತಾರೆ ಕೊಡ್ತಾರೆ
ಅಲ್ಲಿ ಕೊಡ್ತಾರೆ, ಅಲ್ಲಿ ಕೊಡ್ತಾರೆ.
ಕೊಟ್ಟಿರ್ತಾರೆ.
ನಮ್ಮ ಹತ್ರ
ಎಸ್ ಪಿ ಇವರು ಇಲ್ಲಿ ಫಸ್ಟ್ ಇವರೇ ಮಾಡಬೇಕು, ಜೊತೆಗೆ ಅಲ್ಲ
ನಿನ್ನೆ ಎಲ್ಲ ನೆಲಮಂಗಲ ಕೊಟ್ಟಿದ್ದಾರೆ, ನೆನ್ನೆ ಕೊಟ್ಟಿದ್ದಾರೆ, ಕಮಿಷನರ್ ಆಫೀಸ್ ಬೆಂಗಳೂರು ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ.
ನಿನ್ನೆ ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ.
ಈಗ ಅದು ಕೇಳಿ ಏನು ಇದು ನಾವು ನಿಮಗೆ
ಆದಷ್ಟು ಬೇಗ ಒಂಚೂರು ಕ್ರಮ ಇಮಿಡಿಯೇಟ್ ಮಾಡಬೇಕು ಸರ್, ಗಲಾಟೆಗಳು ಗೊತ್ತಾಗ್ತದೆ. ಈಗ ಅಧ್ಯಕ್ಷ ಮಾತಾಡಿದ್ದಾರೆ, ಮತ್ತೆ ರಾಷ್ಟ್ರೀಯ ನಾಯಕರು ಮತ್ತು ಹಾಲಿ ಕೇಂದ್ರ ಸಚಿವರ ಬಗ್ಗೆ ಮಾತಾಡಿದ್ದಾರೆ. ಎಷ್ಟು ಕೀಳಾಗಿ ಮಾತಾಡಿದ್ದಾರೆ ಅಂತೇಳಿ ತಮಗೆಲ್ಲ ಗೊತ್ತಿತ್ತು, ವಿಷಯ ತರಿಸ್ಕೊಂಡಿದ್ದೀರಾ ಮತ್ತು ನಿಮ್ಮ ದಾಖಲಾತಿ ಇದೆ. ಒಂದು. ಎರಡನೇ ದಿವಸ ಈಗ ಏನು ಮಾತಾಡಿದ್ದಾರೆ ಅದು ಮತ್ತೆ ಎಲ್ಲೂ ಕೂಡ ಬ್ರಾಡ್ಕಾಸ್ಟ್ ಆಗಬಾರ್ದು. ಇದ್ರ ಬಗ್ಗೆ ತಾವು ಮಾನ್ಯ SP ಅವ್ರಿಗೆ ಮತ್ತು DIG ಅವರಿಗೆ ತಾವು ದಯಮಾಡಿ ಕಮ್ಯುನಿಕೇಷನ್ ಮಾಡಬೇಕು. ಯಾಕೆ ಅಂದರೆ ಸರ್, ಎಲ್ಲ ಕಡೆ ಗಲಾಟೆಗಳು ಸ್ಟಾರ್ಟ್ ಆಗ್ತದೆ. ಇದೇ ರೀತಿ ಎಲ್ಲ ಕಡೆ ವೈರಲ್ ಆಗ್ಬಿಟ್ರೆ ವಿಷಯಗಳು ಎಲ್ಲ ಕಡೆ ಕಾರ್ಯಕರ್ತರು ನೊಂದ್ಕೋತಾರೆ. ಹಾಗಾಗಿ ಮೊದಲನೇ ಸ್ಟೆಪ್ಪು ಸರ್, ಇದು ಮತ್ತೆ ವೈರಲ್ ಹೋಗಬಾರ್ದು, ಸ್ಟಾಪ್ ಆಗಬೇಕು. ಅದಕ್ಕೆ ತಾವು ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ಗೆ ಕಮ್ಯುನಿಕೇಷನ್ ಮಾಡಿ ದಯಮಾಡಿ ಇದು ವೈರಲ್ ಆಗದೆ ನೋಡ್ಕೋಬೇಕು. ಇದು ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್ ಸರ್, ಸೈಬರ್ ಲಾಸ್ ನಿಮ್ಗೆ ಗೊತ್ತಿದೆ. ಅಂಡರ್ the cyber loss ಆಕೆ ಮೇಲೆ FIR register ಆಗುತ್ತೆ ಸರ್.
ಜೊತೆಗೆ ಇನ್ನೊಂದು ಏನು ಹೇಳೋದಂದ್ರೆ ಸರ್, ನಾನು ನನ್ನ ವೈಯಕ್ತಿಕ ಅಂದ್ರೆ.